ರಾಮನ ಹೆಸರು ಹೇಳ್ತಿದ್ದಾರೆ, ನಾವು ಸಾಕ್ಷಾತ್ ರಕ್ಷಾ ರಾಮನ್ನೇ ಕರ್ಕೊಂಡ್ ಬಂದಿದೀವಿ. ಬಿಸ್ಲರಿ ಕುಡ್ದಿರೋ ನಿಮಗೆ ಅಷ್ಟು ಟ್ಯಾಲೆಂಟ್ ಇದ್ರೆ ಕಾರ್ಪೊರೇಷನ್ ವಾಟರ್ ಕುಡ್ದಿರೋ ನಾನು 25 ದಿನದಲ್ಲೇ ಚಿಕ್ಕಬಳ್ಳಾಪುರ ಏನು ತಾಕೇನಪ್ಪ ಚಿಕ್ಕಬಳ್ಳಾಪುರದಲ್ಲಿ ದೇಶದ ಪ್ರಧಾನಿ ಬಂದ್ರು sudhakar ಸೋಲ್ಸೋಕ್ಕಾಗಲ್ವಂತೆ, ಯಾರು ಬಂದ್ರು ಆಗಲ್ವಂತೆ, ಕರ್ನಾಟಕದಲ್ಲಿ ಮೊದಲು ಗೆಲ್ಲೋದೇ ಚಿಕ್ಕಬಳ್ಳಾಪುರನಂತೆ. ಅಣ್ಣ ತಗ್ಗಿ ಬಗ್ಗಿ ನಡೆದ್ರೆ ವ್ಯಾಲಿಡಿಟಿ ಇರುತ್ತೆ. ನಾನು ಹೇಳೋದಿಷ್ಟೇ, ಮೇ 13ನೇ ತಾರೀಕು ಕೋವಿಡ್ ಅಲ್ಲಿ ತೀರೋದ ಸಾವಿರಾರು ಪೇಷಂಟ್ಸ್ಗೆ ಆತ್ಮಕ್ಕೆ ಶಾಂತಿ ಸಿಕ್ತು. ಯಾಕೆಂದ್ರೆ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಬ್ರು ಸೋತ್ರು, ನಾನ್ ಗೆದ್ದೆ. ಏನೋ ಈ ಚಿಕ್ಕಬಳ್ಳಾಪುರಕ್ಕೂ ದೈವ ಬಲಕ್ಕೂ ಲಿಂಕ್ ಸರ್. ಆ ಭೋಗನಂದೀಶ್ವರ ಈಶ್ವರ, ರಾಮ ರಕ್ಷಾ ರಾಮ. ನಮ್ಮ ನಾನು ಈ 9 ತಿಂಗಳಲ್ಲಿ ಯಾರನ್ನೆಲ್ಲ ಬೈದ್ರು ಅವ್ರಿಗೆಲ್ಲ ಟಿಕೆಟ್ ಮಿಸ್ಸು ಸರ್. ಮುನಿಸ್ವಾಮಿ ಬೈದೆ, ಟಿಕೆಟ್ ಇಲ್ಲ. ಅನಂತ್ ಕುಮಾರ್ ಹೆಗಡೆ ಬೈದೆ, ಟಿಕೆಟ್ ಇಲ್ಲ. ಪ್ರತಾಪ್ ಸಿಂಹನ್ ಬೈದೆ, ಟಿಕೆಟ್ ಇಲ್ಲ. ಈಶ್ವರಪ್ಪನ್ ಬೈದೆ, ಟಿಕೆಟ್ ಇಲ್ಲ. ಅದಕ್ಕೆ ನನಗೆ ದೈವ ಬಲ ಇದೆ. ಹೌದು ಹುಲಿಯ. ಅವ್ನು ಕೋಲಾರ ಹೋಗಿ ನಿಧಾನ ರಾಜಣ್ಣ ಸರ್, ಬೆಂಟ್ಲವ್ರು, ದೊಡ್ಡ ಬೆಂಟ್ಲವರು. ಬಿಜೆಪಿಯಲ್ಲಿ ಒಬ್ಬರು ನಿಂತಿದ್ದಾರೆ. ಅಪ್ಪ, ಈ ನಮ್ಮೂರ್ ಕಡೆ ಡ್ರಾಮಾಗಳು ಮಾಡ್ತಾರೆ ಕರ್ಗಟ್ ಟೈಮಲ್ಲಿ. ಈ ಡ್ರಾಮಾ ಮಾಸ್ಟರ್ ಹೇಳ್ತಾರೆ, ಏಡ್ರ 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 అంటే వాడు ఐదో కితాకో ఆరో కితాకో ఏడ్చేది. అన్నా నువ్వు ఏడిస్తే కన్నీళ్ళు రొంత వచ్చి నిక్క తొడుచుకోవాలన్నా రాకముందే అడ్డు పెట్టుకుంటా నువ్వు కన్నీళ్ళు కారి తొడుచుకోలే కాకుండా ఖర్చు ఇంకా కన్నీళ్ళు అనాలే అన్న. నేను జూమ్ చేసి ఎన్ని కితాబు చూసినా ఒక డ్రాప్ కనపడలేదన్నా ಕೂಡ ಅನ್ಕೊಂಡೆ ನಾನು sudhakar ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ. ಅಣ್ಣ, ಈ ದೇವಸ್ಥಾನದ ಹತ್ರ ಹೋದ್ರೆ ಹಳೆ ಲವರ್ ಕಾಣಿಸಿದ್ರೆ ಎಲ್ಲ ಜ್ಞಾಪಕ ಬರಲ್ಲ ಅಣ್ಣ. ಹಂಗೆ sudhakar ಹೆಸರು ಎತ್ತಿದ್ರೆ ಅದು ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ, ನನ್ ಕೈಲಿ ಆಗ್ತಿಲ್ಲ ಅಣ್ಣ. ಈಗಿದ್ದ ಒಂದ್ ಸ್ವಲ್ಪ ಹೊತ್ತು ಈಗ ನಾಲ್ಗೇಳು ಮಾತಾಡಕ್ಕೆ ಇಲ್ಲ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ 5 ಐದಕ್ಕೆ ವೈನ್ ಬಗ್ಗೆ ಮಾತಾಡಿಲ್ಲ, ವೈನ್ ಅಸೆಂಬ್ಲಿ ಬೇರೆ చూసుకుంటాడు నాకు తెలుసు. ಬಟ್ ಆ ಶಿಡ್ಲಘಟ್ಟ ಸರ್ಕಲ್ ಇಂದ 2-2.5 ಕಿಲೋಮೀಟರ್ ದೂರದಲ್ಲಿ ಅಣಕನೂರ್ ಜೈಲು ಮುಂದೆ ನಿಂತ್ಕೊಂಡು ನುಗ್ತಳ್ಳಿ ರವಿ ಅಣ್ಣ, ಭರಣಿ ವೆಂಕಟೇಶ್ ಅಣ್ಣ, ಪ್ರಕಾಶ್ ಅಣ್ಣ, ನಾನು ಸುರಿಸಿದ ಕಣ್ಣೀರಿಗಿಂತ ದೊಡ್ಡದಲ್ಲ ಕಣ್ಣೀರ್ ನಿಂದು sudhakar ಅವರೇ. 10 ತಿಂಗಳು ಅಜ್ಞಾತವಾಸ ಅಂತಿದ್ರೆ 5 ವರ್ಷ 10:30ರಿಂದ 5 ಗಂಟೆವರೆಗೂ ಕೋರ್ಟ್ಗಳು ಸುತ್ತಿ ಜೈಲಿಗೆ ಹೋಗಿ ಅರೆಸ್ಟ್ ಆಗಿ 22 ಕೇಸ್ ಹಾಕ್ಸ್ಕೊಂಡು ಏನಾಗುತ್ತೋ ಏನಾಗುತ್ತೋ, ಕೇಸುಗಳಿಗೋಸ್ಕರ ಲಾಯರ್ ಫೀಸ್ಗೋಸ್ಕರ ಎಷ್ಟು ಹೈಕೋರ್ಟ್ ಅಲ್ಲಿ ಒಂದು ಕೇಸ್ ಕ್ವಾಶ್ ಹಾಕೊಂಡ್ರೆ ಅಭದ್ರತೆ ಏನಾಗುತ್ತೋ ಏನಾಗುತ್ತೋ. ಮಾತು ಕೊಟ್ಟಿದ್ದು ಯಾವ್ದಾದ್ರು ತಪ್ಪಿದ್ರೆ ಬಿಜೆಪಿ ಅವ್ರಿಗೆ ಪ್ರೂವ್ ಮಾಡಕ್ ಹೇಳಿ ನೋಡೋಣ, ಪ್ರೂವ್ ಮಾಡಕ್ ಹೇಳಿ. ಮತ್ತೆ ಅವ್ರೇನಾದ್ರೂ ನನ್ನ ರಾಜೀನಾಮೆ ಕೊಡ್ತಾ ಇದ್ರೆ ನೇಣೆ ಅಲ್ಲೋ. ಮೊನ್ನೆ ಸರ್ sudhakar ಅವರು ನೀವು ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಬಾ ಅಂತ ಮಿಸ್ಕಿದ್ರೆ ಕರೀತಾರೆ. ಸರ್ ಮೊನ್ನೆ ಗೆದ್ದಿದ್ದೀನಿ ಸರ್, ಮಾತಾಡಿದ್ರೆ ಬಾ ರಾಜೀನಾಮೆ ಕೊಟ್ಟು. ನಾನು ಹೇಳಿದೆ ನಾನೇ ಕೊಡ್ಬೇಕು, ಕೊಡಲ್ಲ ನಾನು. ಇಚ್ಛಾಸ್ತಮ್ಮ ಅವರು sudhakar ಅವ್ರ ಗೊತ್ತಾ, ಹಂಗ ಹೇಳ್ಬಿಟ್ರೆ ಹುಡುಗ ಏನಾದ್ರು ಸ್ವಲ್ಪ ರಾಜಿ. ನೀವು ಬೆಳಗ್ಗೆ 2000 3000 ಕಾರ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹಾಕಿ 9:30 10 ಗಂಟೆ 11 ಗಂಟೆ ಆದ್ರೂ ಅವ್ರು ಬರ್ದೆ ಬೇಜಾರಾಗಿ ವಾಪಸ್ ಬರೋ ಕೆಲಸ ನಾನ್ ಮಾಡಲ್ಲ. ನಾನೇ ನಿಮ್ ಮನೆ ಹತ್ರಕ್ಕೆ ಬರ್ತೀನಿ, ನಿಮ್ ಜೊತೆ ನಾವ್ ಇರ್ತೀವಿ. ಕಾಂಗ್ರೆಸ್ ಪಕ್ಷ ಗೆಲ್ಸ್ಬೇಕು, ನಮ್ಮ ಅಣ್ಣನಾದ raksharamaiah ಅವ್ರನ್ನ ಲೋಕಸಭೆ ಕಳಿಸ್ಬೇಕು. ಈ ಬಿಜೆಪಿಯವರು ರಾಮನ ಹೆಸರೇಳಿ ಓಟ್ ಕೇಳ್ತಿದ್ದಾರೆ ನೋಡಿ ಸರ್. ನನ್ನ ಎದೆ ಹೇಳಿದ್ರೆ ಶ್ರೀರಾಮನ ಇದ್ದಾನೆ, ಸಿದ್ದರಾಮಯ್ಯನೂ ಇದ್ದಾನೆ. ನನ್ನ ಎದೆಯಲ್ಲಿ ಶ್ರೀರಾಮ ಸಿದ್ದರಾಮಯ್ಯನೂ ಇದ್ದಾರೆ. ಅವರು ನೀವು ನನ್ನ ನೋಟಾಗಿ ಗೆಲ್ಸಿದ್ರಿ, ನಾನು ಸುಮ್ನೆ ಕುತ್ಕೊಂಡಿದ್ದೀನಿ ಅಣ್ಣ. ನನ್ನ ತಾಯಿ ಹೆಸರಲ್ಲೇ ನೀವೇ ಹೇಳಿ, ಅಮ್ಮ ಆಂಬುಲೆನ್ಸ್ ನಿಮ್ಗೆ ಕಾಣಿಸುತ್ತಾ ಇಲ್ವಾ? ಕಾಣಿಸುತ್ತಾ ಇಲ್ವಾ? 10 ಆಂಬುಲೆನ್ಸ್ ಅಲ್ಲಿ ನಿಮ್ಮೂರಲ್ಲಿ ಯಾರಿಗೋ ಸಮಸ್ಯೆ ಆದಾಗ 1 ರೂಪಾಯಿ ತಗೊಳ್ದೆ ತಿಂಗಳಿಗೆ 15 ಲಕ್ಷ ಖರ್ಚ ಮಾಡ್ತಿದ್ದೀನಿ ಆಂಬುಲೆನ್ಸ್ಗೆ. ಏನ್ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ತಂದೆ ತಾಯಿಗಾಗಿದ್ದ ಕಷ್ಟ ಯಾವ ಮನೆಯಲ್ಲೂ ಬರಬಾರ್ದು ಅಂತ. ಇಲ್ಲಿ తీసుకోవాల, ఇంకా రిజిస్ట్రేషన్ అయింట్లే, ఎవడైతుందో తెలియదు, ದುಡ್ಡು ಇಲ್ಲ. ನನ್ನ ಹತ್ರ ದುಡ್ಡು ಜಾಸ್ತಿ ಇಲ್ಲ. ನಾನು ಯಾಕೆ ಇದೆಲ್ಲ ಮಾಡ್ತಿದ್ದೀನಿ ಗೊತ್ತಾ? ಒಬ್ಬ ಯಂಗ್ಸ್ಟರ್ನ ನೀವು ನಂಬಿ ಓಟ್ ಹಾಕಿದಾಗ ಪ್ರೂವ್ ಮಾಡ್ಕೊಳಕ್ ಫೇಲ್ ಆದ್ರೆ ನಾಳೆ ಸಾವಿರಾರು ಯಂಗ್ಸ್ಟರ್ಸ್ಗೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ನಿಮ್ ಜೊತೆ ನಾವಿದ್ದೀವಿ. ಸದಾಶಿವನಗರಕ್ಕೆ ಬಂದ್ರು ಸಿಗ್ತಿರ್ಲಿಲ್ವೇ? ನಾನು ಇವತ್ತು 6:30ಗೆ ನಿಮ್ ಮನೆ ಮುಂದೆ ಬಂದು ನಿಂತ್ಕೊಂತಾ ಇದ್ದೀನಲ್ಲಕ್ಕ.